Hi friends, welcome back to my channel. ನಾನು ನಿಮ್ಮ Neethu Annadha mane Kannada ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತಿನ ಲಾಗ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನೋಡ್ತಿದ್ರಲ್ವ, ಇವತ್ತು ನವರಾತ್ರಿಯ ಮೊದಲನೇ ದಿವಸ. ಸೊ ನಾನು ಕೂಡ ನೋಡ್ತಿರ್ಬೋದು, ಹಳದಿ ಬಣ್ಣದ ಬಟ್ಟೆಯನ್ನು ನಾನು ಹಾಕ್ಕೊಂಡಿದ್ದೀನಿ. ಇವತ್ತು ಕಲರ್ ಸ್ಪೆಷಲ್ ಬಂದು ಹಳದಿ ಬಣ್ಣ. ಏನಿದು ಕಲರ್ ಸ್ಪೆಷಲ್ ಅಂದರೆ, ಪ್ರತಿಯೊಂದು ದಿನವೂ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ತುಂಬಾ ಶಕ್ತಿ ಪವರ್ಫುಲ್ ಆಗಿರುತ್ತೆ ಈ 9 ದಿವಸ ಹೆಣ್ಮಕ್ಳಿಗೆ. ಹಾಗೆಯೇ ದೇವತೆಗಳಿಗಂತೂ ನಾವು ಏನೇ ಕೇಳಿದರೂ ಕೊಡ್ತಾರಂತೆ, ಅಂತಹ ಮನಸ್ಥಿತಿಯಲ್ಲಿ ದೇವರುಗಳಿರ್ತಾರೆ, ದೇವತೆಗಳಿರ್ತಾರೆ. ತುಂಬ ಶಕ್ತಿಶಾಲಿ, ನಮ್ಮ ಒಂದೊಂದು ಬೇಡಿಕೆಗೂ ತುಂಬಾ ಪ್ರಾಮುಖ್ಯತೆ ಕೊಡ್ತಾರಂತೆ ದೇವರು ಈ ಒಂದು 9 ದಿವಸದಲ್ಲಿ. ಇದು ಎಸ್ಪೆಷಲಿ ಹೇಳಬೇಕಂದ್ರೆ ಹೆಣ್ಮಕ್ಳಿಗೆ ಒಂದು ಸುಸ್ಕೊಳ್ಳುವಂತಹ ಸಮಯ. ಸೊ ನಾವು ಬರೀ ಭಕ್ತಿಯಿಂದ ಬೇಡ್ಕೊಂಡ್ರೆ ಆಗಲ್ಲ, ಶ್ರದ್ಧಾಭಕ್ತಿಯಿಂದ ಪೂಜೆ ಜೊತೆಗೆ ಕೆಲವೊಂದು ಪರಿಹಾರಗಳನ್ನು ಕೂಡ ಈ ನವರಾತ್ರಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಏನು ಮನದ ಬಯಕೆ ಅಂದರೆ ನಮ್ಮ ಆಸೆ ಏನಿದೆ ಅಥವಾ ನಮ್ಮ ಕಷ್ಟಗಳೇನಿದೆ ಅದು ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಸಿಗುತ್ತೆ ಈ ಒಂದು 9 ದಿವಸದಲ್ಲಿ. ಇನ್ನು ಬಣ್ಣಗಳು ಹೇಳಬೇಕಂದ್ರೆ ಪ್ರತಿಯೊಂದು ದಿವಸನೂ ಒಂದೊಂದು ಅವತಾರವನ್ನು ದೇವತೆಗಳು ಎತ್ತುತ್ತಾರೆ ಅಂತ ಹೇಳ್ತಾರೆ. ಸೊ ಹಾಗೆಯೇ ಬಣ್ಣಗಳು ಕೂಡ ಅಷ್ಟೇ, ವರ್ಣರಂಜಿತಳು ತಾಯಿ ಅಂತ ಹೇಳ್ತಾರೆ. ಅಮ್ಮನಿಗೆ ವರ್ಣಗಳು ಅಂದರೆ ಬಣ್ಣಗಳು ಅಂದ್ರೂ ಬಹಳ ಇಷ್ಟ. ಪ್ರತಿದಿನ ಒಂದೊಂದು ಬಣ್ಣಗಳನ್ನು ಅಮ್ಮ ಧರಿಸ್ತಾಳಂತೆ. ಹಾಗೆಯೇ ಆ ದೇವರ ಥರನೇ ನಮಗೂ ಕೂಡ, ನಾವು ಪೂಜೆ ಮಾಡೋ ಮುತ್ತೈದೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಶೃಂಗಾರ ಮಾಡಿಕೊಂಡಿದ್ರೆ ಆ ತಾಯಿಗೆ ಬಹಳ ಮೆಚ್ಚುಗೆ ಅಂತೆ. ಹಾಗೆಯೇ ಬಣ್ಣಗಳನ್ನು ಫಾಲೋ ಮಾಡೋದ್ರಿಂದ ಇನ್ನಷ್ಟು ಅಮ್ಮನ ಮಹಿಮೆಗೆ ನಾವು ಪಾತ್ರರಾಗ್ತೀವಿ. ತಪ್ಪದೆ ನೀವು ಕೂಡ ಬಣ್ಣಗಳನ್ನ ಫಾಲೋ ಮಾಡಿ, ತುಂಬ ಒಂದು ನಿಮಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಮತ್ತು ದೇವ್ರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ ನಾಳೆ ಒಂದು ಹಸಿರು ಬಣ್ಣ, ಇವತ್ತು ಯೆಲ್ಲೋ ಬಣ್ಣ ನಾನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಸ್ಯಾರಿ ಹಾಕ್ಕೊಳ್ಳೋರು ಹಾಕ್ಕೋಬೋದು. ಸೊ ನಾನು ನಾಳೆ ಸ್ಯಾರಿ ಹಾಕ್ಕೋತೀನಿ. ನಿನ್ನೆ ಅಷ್ಟೇ ಸ್ಯಾರಿ ಹಾಕ್ಕೊಂಡಿದ್ದೆ, ಅದಕ್ಕೆ ಇವತ್ತು ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ಇನ್ನು ಈ ಚೂಡಿದಾರ್ ತುಂಬ ವರ್ಷಗಳ ಹಿಂದೆದು ಆಗ್ತಾ ಇರಲಿಲ್ಲ ಅಂತ ಎತ್ತಿಟ್ಬಿಟ್ಟಿದ್ದೆ, ಬಟ್ ತುಂಬ ಚೆನ್ನಾಗಿದ್ದರಿಂದ ನಾನು ಅದನ್ನು ಯಾರಿಗೂ ಕೊಟ್ಟಿರಲಿಲ್ಲ. ಬಟ್ ಈಗ ಒಂದು ಸ್ವಲ್ಪ ವೆಯ್ಟ್ ಲಾಸ್ ಆಗಿರೋದ್ರಿಂದ ಆ ಡ್ರೆಸ್ ನನಗೆ ಫಿಟ್ ಆಗ್ತಾಯಿದೆ. ಅದೊಂದು ತುಂಬ ಖುಷಿ ವಿಚಾರ ಅಂತ ಹೇಳ್ಬೋದು. ಅದಕ್ಕೆ ನಾನಿವತ್ತು ಚೂಡಿದಾರ ಹಾಕ್ಕೊಂಡಿದ್ದೀನಿ. ಸೊ ಈಗ ಮನೇಲಿ ಪೂಜೆಯನ್ನು ಮಾಡಿದ್ದೀನಿ. ಸಾಧ್ಯವಾದಷ್ಟು ನವರಾತ್ರಿಯಲ್ಲಿ ಬೇಗನೆ ಪೂಜೆ ಮಾಡಬೇಕು ಹೆಣ್ಮಕ್ಳು. ಸೊ ಅದೇ ಹೇಳಿದ ಹಾಗೆ ಇದೊಂದು ಒಳ್ಳೆ ಸಮಯ, ನಮ್ಮ ಒಂದು ಕಾರ್ಯಸಿದ್ಧಿ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಸಮಯ ಈ ನವರಾತ್ರಿ.
ತುಂಬ ಅಂದರೆ ತುಂಬಾ ಶಕ್ತಿ ದೇವತೆಗಳು ಹರಸುವಂತಹ ಒಂದು ದಿವಸಗಳು ಈ 9 ದಿವಸ ಅಂತ ಹೇಳ್ತಾರೆ. ಸೊ ಇವತ್ತು ಏನು ವಿಶೇಷ ಅಂದರೆ ದೇವರನ್ನೆಲ್ಲ ತೊಳೆದು ಪಟ್ಟಕ್ಕೆ ಕೂರಿಸ್ತಾರೆ. ಸೊ ಇನ್ನು 9 ದಿವಸ ದೇವ್ರುಗಳನ್ನ ಕದಲಿಸೋದಾಗಲಿ ತೊಳೆಯೋದಾಗಲಿ ಯಾರೂ ಮಾಡಲ್ಲ. ಸೊ ಮನೆಯಲ್ಲಿ ಇವತ್ತು ಪಟ್ಟು ಕೂರಿಸ್ಬಿಟ್ಟು ಪೂಜೆ ಮಾಡಬೇಕು, ತುಂಬ ಶ್ರದ್ಧೆಯಿಂದನೇ ಮಾಡಬೇಕಾಗತ್ತೆ. ಇನ್ನು ಈ ಒಂದು ನವರಾತ್ರಿಯಲ್ಲಿ hosthilu pooje ತುಂಬ ಶ್ರೇಷ್ಠ. hosthilu ಪೂಜೆಗೆ ತುಂಬ ಪ್ರಾಮುಖ್ಯತೆ ಇದೆ. ಏನಕ್ಕಪ್ಪ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಲಕ್ಷ್ಮಿ ಆಗಿರಲಿ, ಹೆಣ್ಣು ದೇವತೆಗಳಾಗಿರಲಿ, ನಮ್ಮ ಮನೆಯ ಹೊಸ್ತಿಲನ್ನು ದಾಟು ಬರುವಾಗ ಮುಂಚೆ ಯೋಚನೆ ಮಾಡ್ತಾರಂತೆ. ಆ ಹೊಸ್ತಿಲು ಶುದ್ಧ ಇದ್ದರೆ ಮಾತ್ರ ನಮ್ಮ ಮನೆಗೆ ಬರೋದು. ಆದ್ದರಿಂದ ಈ ಶಕ್ತಿ ದೇವತೆಗಳೆಲ್ಲ ನಮ್ಮ ಮನೆಗಳಿಗೆ ಸಂಚಾರ ಮಾಡುವಂತಹ ದಿನಗಳು ಇವು. ನಮ್ಮ ಹೊಸ್ತಿಲನ್ನು ನಾವು ಎಷ್ಟು ಪರಿಶುದ್ಧವಾಗಿ ಶೃಂಗಾರವಾಗಿ ಇಟ್ಕೋತೀವೋ ಆ ದೇವಿ ಕೃಪೆ ಖಂಡಿತವಾಗ್ಲೂ ನಮ್ಮ ಮನೆಗೆ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸಾಯಂಕಾಲ ಬೇಕಿದ್ರೂ ನೀವು hosthilu pooje ಮಾಡ್ಬೋದು, ಅಥವಾ ನೀವು ಕೆಲ್ಸಕ್ಕೆ ಹೋಗೋರಾದರೆ ಬೆಳಗ್ಗೆ ಕೂಡ ಮಾಡ್ಬೋದು. ಆದರೆ ಸಾಯಂಕಾಲ hosthilu pooje ಮಾಡೋದು ತುಂಬ ಅಂದರೆ ತುಂಬಾ ಒಂದು ಪ್ರಶಸ್ತವಾದ ಸಮಯ. ಸೊ ನಾನು ಈಗ ಕೂಡ hosthilu pooje ಮಾಡಿದ್ದೀನಿ. ಆದರೆ ನಾನು ಇವಾಗ ನಾರ್ಮಲಾಗಿ hosthilu pooje ನಾವು ಪೂಜೆ ಮಾಡುವಾಗ ಮಾಡ್ತೀವಲ್ಲ ಅದಷ್ಟೇ. ಸೊ ನಂತರ ಸಾಯಂಕಾಲ ಪ್ರತಿ ಸಾಯಂಕಾಲ ಎರಡೆರಡು ಬಟ್ಟು, ಅಂದರೆ ಒಂದು ಅರಿಶಿಣದಿಂದ ಒಂದು ಬಟ್ಟು, ಕುಂಕುಮದಿಂದ ಒಂದು ಬಟ್ಟು, ಈ ರೀತಿ 9 ಲೈನಾಗಿ ಉದ್ದಕ್ಕೆ ಹೊಸ್ತಿಲಿಗೆ ಹಚ್ಕೋತಾ ಹೋಗಬೇಕು. ಪ್ರತಿದಿನ ನಾನು 9 ದಿವಸನೂ ಲಾಗ್ನ ಶೇರ್ ಮಾಡ್ಕೋತೀನಿ ವಿತ್ ನನ್ನ ಕಲರ್ ಡ್ರೆಸ್ಗಳ ಜೊತೆ. ಹಾಗೆಯೇ ಒಂದು ಬಗೆಯ ಸ್ವೀಟನ್ನು ಕೂಡ ತಯಾರಿಸ್ಬೋದು. ನಿಮಗೆ ಬೆಳಗ್ಗೆನೇ ಸ್ವೀಟ್ ತಯಾರ್ಸೋಕ್ಕಾಗಲಿಲ್ಲ ಅಂತಂದರೆ ಸಾಯಂಕಾಲ hosthilu pooje ಮಾಡುವಾಗೂ ಕೂಡ ನೀವು ಒಂದು ಯಾವುದಾದ್ರೂ ಒಂದು ಸ್ವೀಟ್ನ ಮಾಡಿ ತಾಯಿಗೆ ನೈವೇದ್ಯಕ್ಕಿಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಬನ್ನಿ, ಇನ್ನು ನಾನು ಏನೆಲ್ಲ ಪರಿಹಾರಗಳನ್ನ ನವರಾತ್ರಿಯಲ್ಲಿ ಫಾಲೋ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಖಂಡಿತವಾಗ್ಲೂ ಇದರಿಂದ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆದರೆ ಶ್ರದ್ಧೆ ಭಕ್ತಿ ತುಂಬ ಮುಖ್ಯ ಆಗುತ್ತೆ. ಸೊ ಈ ಒಂದು ಪರಿಹಾರ ನಾನೀಗ ಹೇಳುವಂತಹ ಪರಿಹಾರದಿಂದ ನಿಮಗೆ ಆರ್ಥಿಕ ಸಮಸ್ಯೆ ದೂರ ಆಗೋದಲ್ದಿರ ನಮ್ಮ ಮನೆಯಲ್ಲಿ ಯಾವಾಗೂ ಒಂದು ಶಾಂತಿ ನೆಮ್ಮದಿ ಅನ್ನೋದನ್ನು ನೆಲೆಸುತ್ತೆ. ಮತ್ತು ಅದೇ ಹೇಳ್ದ ಹಾಗೆ ಹಣಕಾಸಿನ ಅಭಿವೃದ್ಧಿ ಕೂಡ ಚೆನ್ನಾಗಿ ಆಗುತ್ತೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ.
ಈಗ ಮೊದಲಿಗೆ ನಾನು hosthilu pooje ಮಾಡ್ಕೋತೀನಿ. ಯಾವಾಗಲೇ ಆಗಿರಲಿ ನಮ್ಮ ಮನೆಯಲ್ಲಿ ಪೂಜೆ ಮಾಡೋಕ್ಕೂ ಮುಂಚೆ ನಾವು ಹೊಸ್ತಿಲನ್ನ ಪೂಜೆ ಮಾಡಿ ತಾಯಿಯನ್ನು ಮನೆಗೆ ಬಾರಮ್ಮ ಅಂತ ಆಹ್ವಾನ ಮಾಡಿ ನಂತರ ನಾವು ದೇವ್ರ ಮನೆಯಲ್ಲಿ ಪೂಜೆ ಮಾಡಬೇಕಾಗುತ್ತೆ. ಇದನ್ನು ನಾನು ತುಂಬ ಸತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇನ್ನು ನವರಾತ್ರಿಯಲ್ಲಂತೂ hosthilu pooje ತುಂಬಾ ವಿಶೇಷವಾಗಿರುತ್ತೆ. ಸೊ ಹೊಸ್ತಿಲು ಎಷ್ಟು ಚೆನ್ನಾಗಿ ನಮ್ಮ ಮನೆಯಲ್ಲಿ ಶೃಂಗಾರವಾಗಿರುತ್ತೋ ಹಾಗೆಯೇ ತಾಯಿ ನಮ್ಮ ಮನೆಗೆ ಖುಷಿಯಿಂದ ಬರ್ತಾಳೆ ಅಂತ ಹೇಳ್ತಾರೆ. ಸೊ ಆದ ಕಾರಣ ಹೊಸ್ತಿಲನ್ನು ಆದಷ್ಟು ಈ ನವರಾತ್ರಿಯಂದು ಚೆನ್ನಾಗಿ ಇಟ್ಕೋಬೇಕು. ಈಗ ನಾನು ಮಾಡ್ತಿರೋದು hosthilu pooje ಬಂದು ನಾನು ಮನೆ ದೇವ್ರ ಪೂಜೆ ಮಾಡುವಾಗ ಮಾಡ್ತೀನಿ, ಅಂದರೆ ಪಟ್ಟು ಕೂರಿಸುವಾಗ ಮಾಡ್ತಾಯಿದ್ದೀನಿ. ಇನ್ನು ಸಾಯಂಕಾಲ ಮತ್ತೊಂದು ಸತಿ ಎರಡು ಬಟ್ಟನ್ನು ಇಡಬೇಕಾಗುತ್ತೆ, ಒಂದು ಅರಿಶಿಣ ಒಂದು ಕುಂಕುಮ. ಈಗಲೇ ಬೇಕಿದ್ರೆ ನೀವು ಇಡ್ಬೋದು, ಆದರೆ ನಾನು ಸಾಯಂಕಾಲ ತುಂಬ ಒಂದು ಸೂಕ್ತವಾದ ಸಮಯ hosthilu pooje ಮಾಡೋದು ಗೋಧೂಳಿ ಸಮಯದಲ್ಲಿ ಅಂತ ಹೇಳಿ ನಾನು ಸಾಯಂಕಾಲದ ಹೊತ್ತು ಮಾತ್ರ hosthilu pooje ಇನ್ನು 9 ದಿವಸ ಮಾಡ್ಕೋತೀನಿ. ಈಗ ಬರೀ ನಾರ್ಮಲಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ಇನ್ನು hosthilu pooje ನೀವು ಸಾಯಂಕಾಲ ಮಾಡುವಾಗ ಬಾಗಿಲಿಗೆ 2 ದೀಪವನ್ನು ಹಚ್ಚಿಡೋದನ್ನು ಖಂಡಿತವಾಗ್ಲೂ ಮರ್ತೋಗ್ಬೇಡಿ. ಹಾಗೆಯೇ ಒಂದು 2 ಬಾಳೆಹಣ್ಣು ನೈವೇದ್ಯಕ್ಕೆ ಹೊಸ್ತಿಲ ಮುಂದೆ ಇಟ್ಟು ತಾಯಿಯನ್ನು ನಿಮ್ಮ ಮನೆಗೆ ಆಹ್ವಾನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಶುಭ ಶಕುನ ಹುಡುಕಿ ಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಮನೆಗೆ ಒಳ್ಳೆಯದು ಈ ನವರಾತ್ರಿಯ ಹೊಸ್ತಿಲ ಪೂಜೆ. ನಂತರ ಸ್ನೇಹಿತರೆ, ಇನ್ನು ಈ ಒಂದು ಪರಿಹಾರ ಕೂಡ ನಮಗೆ ತುಂಬಾ ಒಂದು ಒಳ್ಳೇದು ಮಾಡುತ್ತೆ. ಸೊ ನೋಡ್ತಿರ್ಬೋದು, ಒಂದು ಹೊಸದಾಗಿರುವಂತಹ ಮಣ್ಣಿನ ಒಂದು ಈ ರೀತಿ ಮೊಡಕೆನ ತಗೋಬೇಕಾಗುತ್ತೆ. ಅಥವಾ ಒಂದು ಚಿಕ್ಕ ಬಟ್ಲು ತೊಗೊಂಡ್ರೂ ಆಯಿತು. ನೀವು ಸೈಜು ಇದೇ ತೊಗೋಬೇಕು ಅಂತ ಇಲ್ಲ, ಸಣ್ಣ ತೊಗೊಂಡ್ರೂ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈಗ ಇದ್ರ ಮೇಲೆ ನೋಡಿ ಶ್ರೀಮಂತ್ರ, ಅರಿಶಿಣ ಕುಂಕುಮದಲ್ಲಿ ಶ್ರೀಮಂತ ಬೀಜಾಕ್ಷರಿ ಮಂತ್ರವನ್ನು ಬರಿಬೇಕು. ಇನ್ನು ಈಗ ಅಕ್ಷತೆ, ಅರಿಶಿಣ, ಕುಂಕುಮ ಈ ಮೂರನ್ನು ಹಾಕಬೇಕು. ಆದ ನಂತರ 2 ಲೋಟದಲ್ಲಿ ಅಕ್ಕಿಯನ್ನು ತಗೋಬೇಕು. ಒಂದು ಲೋಟದ ಅಕ್ಕಿಯಲ್ಲಿ 5 ಏಲಕ್ಕಿ, ಇನ್ನೊಂದು ಲೋಟದ ಅಕ್ಕಿಯಲ್ಲಿ 5 ನಾಣ್ಯವನ್ನು ತಗೋಬೇಕು. ಈ ರೀತಿ ಸಪ್ರೇಟಾಗಿ ತೊಗೊಂಬರ್ಬೇಕು ನಿಮ್ಮ ಅಡುಗೆ ಮನೆಯಿಂದ. ನಂತರ ನೀವು ಏಲಕ್ಕಿನ ಮೊದಲು ಹಾಕ್ಕೊಂಡು ಆ ತಂದಿದ್ದಂತಹ ಲೋಟದಲ್ಲಿದ್ದಂತಹ ಅಕ್ಕಿನ ಹಾಕೋಬೇಕು. ನಂತರ 5 ಕಾಯಿನನ್ನು ಹಾಕ್ಕೋಬೇಕು. ನಂತರ ನಾವು ಈ ರೀತಿ ಇನ್ನೊಂದು ಲೋಟದ ಅಕ್ಕಿನ ಪೂರ್ತಿ ಹಾಕಿ ನಂತರ ನಾವು ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ನಂತರ ಒಂದು ಹೂನ ಇಟ್ಟು ನಿಮ್ಮ ಮನೆಯಲ್ಲಿರುವಂತಹ ಶಕ್ತಿ ದೇವತೆ ಅಂದರೆ ನೀವು ನಂಬುವಂತಹ ಹೆಣ್ಣು ದೇವತೆಯ ಮುಂದೆ ಇಡಬೇಕು. ನಾನು ನಂಬುವಂತಹ ಹೆಣ್ಣು ದೇವತೆ ಮಹಾಲಕ್ಷ್ಮಿ ತಾಯಿ, ಮಹಾಲಕ್ಷ್ಮಿಯ ಬಲಭಾಗಕ್ಕೆ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವಾ? ಈಗ ಇದನ್ನು ಅಕ್ಷಯ ಪಾತ್ರೆ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ನಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತೆ ಈ ಒಂದು ಅಕ್ಷಯ ಪಾತ್ರೆ. ಸೊ ಇದಕ್ಕೆ ನಾವು ಈಗ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಬೇಕು. ಅಗರಬತ್ತಿ, ಕರ್ಪೂರ ಎಲ್ಲದನ್ನು ಮಾಡಿ ನೈವೇದ್ಯವನ್ನು ಸಮರ್ಪಿಸಿ ಪ್ರತಿ 9 ದಿವಸ ಕೂಡ ಭಕ್ತಿಯಿಂದ ಈ ಒಂದು ಅಕ್ಷಯ ಪಾತ್ರೆಯ ಮುಂದೆ ಕೂತು ನೀವು ಭಕ್ತಿಯಿಂದ ಬೇಡ್ಕೊಂಡಿದ್ದೆ ಆದಲ್ಲಿ ನಿಮ್ಮ ಒಂದು ಕನಸುಗಳೆಲ್ಲ ನೆರವೇರುತ್ತೆ, ನಿಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ, ಆರ್ಥಿಕವಾಗಿ ಬಲಗೊಳ್ಳುತ್ತೆ. ಈ ಒಂದು ಪರಿಹಾರವನ್ನು ತಪ್ಪದೆ ಮಾಡಿ ನೀವುಗಳು ಕೂಡ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಬನ್ನಿ ಇನ್ನೊಂದು ಪರಿಹಾರ ಏನು ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಇನ್ನು ನಮ್ಮ ಅಡಿಗೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿದೆ ಅಂತಂದರೆ ನಮ್ಮ ಮನೆ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಈ ನವರಾತ್ರಿಯಲ್ಲಿ ಪ್ರಾರಂಭ ಮಾಡಬೇಕು. ನೋಡಿ, ಈ ರೀತಿಯಾಗಿ ಸ್ವಸ್ತಿಕ್ ಚಿತ್ರ ಬರೆದು ಎರಡು ಗೆರೆಗಳನ್ನ ಆ ಕಡೆ ಎರಡು ಈ ಕಡೆ ಎರಡು ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ದವಸ ಧಾನ್ಯಕ್ಕೆ ಯಾವುದೇ ರೀತಿ ಕೊರತೆಯನ್ನು ಉಂಟು ಮಾಡಲ್ಲ ಈ ಒಂದು ಅಕ್ಷಯ ಪಾತ್ರೆ. ಸೊ ತುಂಬಾ ಒಂದು ಪವರ್ಫುಲ್ ಆಗಿ ಈ ಅಕ್ಷಯ ಪಾತ್ರೆ ಕೆಲಸ ಮಾಡುತ್ತೆ ಈ ನವರಾತ್ರಿಯಲ್ಲಿ. ಇನ್ನು ಇದನ್ನು ಬರೀ ನವರಾತ್ರಿಯಲ್ಲೇ ಮಾಡಲೇಬೇಕು ಅಂತ ಏನೂ ಇಲ್ಲ. ಆದರೆ ಇವಾಗ ಪ್ರಾರಂಭ ಮಾಡೋರು ಇವಾಗ ನವರಾತ್ರಿಯಲ್ಲಿ ಮಾಡಿದ್ರೆ ತುಂಬಾ ಒಂದು ಶಕ್ತಿಯುತವಾಗಿರುತ್ತೆ. ಇನ್ನು ನೀವು ಇದನ್ನು ಪ್ರತಿ ಗುರುವಾರ ಮೊದಲನೇ ಸರ್ತಿ ನೀವು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ, ನವರಾತ್ರಿಯಲ್ಲಿ ಆಗಲ್ಲ ಕೆಲವೊಂದು ಸಮಸ್ಯೆಗಳಿಂದ ಅಂತ ಹೆಣ್ಮಕ್ಳು ಅಂದ್ಕೊಂಡ್ರೆ ನೀವಿನ್ನು ಇದನ್ನು ಗುರುವಾರ ಕೂಡ ನಿಮ್ಮ ಮನೆಯಲ್ಲಿ ಶುರು ಮಾಡ್ಬೋದು. ಇನ್ನು ಸ್ವಸ್ತಿಕ್ ಚಿತ್ರವನ್ನು ನೀವು ಸೋಮವಾರ ನಿಮ್ಮ ಅಡುಗೆ ಮನೆಯಲ್ಲಿ ಗ್ಯಾಸ್ ಮುಂದೆ ಬರಿಬೋದು ಸ್ನೇಹಿತರೆ. ಸೊ ನೋಡಿದ್ರಿ ಅಲ್ವಾ, ಇದಿಷ್ಟಾಗಿತ್ತು ನನ್ನ ಒಂದು ನವರಾತ್ರಿಯ ಮೊದಲನೇ ದಿನದ ಆಚರಣೆ. ಸೊ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ, ತಪ್ಪದೇ ಪ್ರಯತ್ನ ಪಡಿ ಅಂತ ಹೇಳ್ತಾ ಬಾಯ್. ಮತ್ತೆ ನಾಳೆ ಹಸಿರು ಬಣ್ಣದೊಂದಿಗೆ ಪೂಜೆಯೊಂದಿಗೆ ನಾನು ಸರಳ ಪರಿಹಾರದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್.